Welcome to our YouTube channel.
ನನ್ನ ಹೆಸರು ಸಮನ.
ನನ್ನ ಹೆಸರು ವೈಷ್ಣವಿ. ಇವತ್ತು ನಾವು ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಿದ್ದೀವಿ. ಅದರ ಹೆಸರು Brahmins Girls.
ನೀವು ನೋಡ್ಬಿಟ್ಟು ಅದಕ್ಕೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಹೊಸ ವಿಡಿಯೋ ನಾವು ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಸಿಗುತ್ತೆ.
ನಾವು ಪ್ರತಿ ಭಾನುವಾರ ಹೊಸ ಯೂಟ್ಯೂಬ್ ಚಾನಲಲ್ಲಿ ನಾವು ಸಾಂಗ್ ಅಪ್ಲೋಡ್ ಮಾಡ್ತೀವಿ. ಸೊ ನೀವು ನೋಡಿ.
ಭಾನುವಾರ ಎರಡು ಗಂಟೆಗೆ ಮಾಡ್ತೀವಿ. ಅದರಲ್ಲಿ ಇದರಲ್ಲಿ ಬಿಗಿನರ್ಸಿಗೂ ಇರುತ್ತೆ ಹಾಡು. ನಿಮಗೆ ಕಲಿಬೇಕಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡಿ, ಅಲ್ಲಿ ನಿಮಗೆ ಮೂರು ತ್ರೀ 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 ಪ್ಯಾರಾಸ್ ಇರುತ್ತೆ, ನೀವು ನೋಡ್ಕೊಂಬಿಟ್ಟು ಕಲಿಬೋದು.
ಲಿರಿಕ್ಸ್ ಸಿಗತ್ತೆ.
ಆಮೇಲೆ ಭಜನ್ ಭಜನ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮಗೆ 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 ಐಡಿಯಾ ಸಿಗುತ್ತೆ ಯಾವ ಥರ ಮಾಡಬೇಕು ಅಂತ. ಈ ಸತಿ ನಾವು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಲ್ಲ, ಅದಕ್ಕೆ ನೀವು ಸ್ವಲ್ಪ ಸಹಕಾರ ಕೊಡಿ.
ನಾವು ಈಗ ಹೇಳ್ತಿರೋ ಹಾಡು ಹೆಸರು ಪಾಹಿ ಗಜಮುಖ ವರಪ್ರದಾಯಕ.
ಹಾಡನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಯಾಕಂದರೆ ಫಸ್ಟ್ ನಾವು ಹೇಳ್ಬೇಕಾಗಿರೋದು ಗಣಪತಿದಲ್ವಾ, ಯಾಕಂದರೆ ದೇವ್ರ ಅಪ್ಪಣೆ ಸಿಗ್ಬೇಕಲ್ವ ನಾವು ಚೆನ್ನಾಗಿ ಮಾಡಬೇಕಂದ್ರೆ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. Three two one start.
ಪಾಹಿ ಗಜಮುಖ ವರಪ್ರದಾಯಕ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ ಪರಿಪಾಹಿ ಮೋಕ್ಷಪ್ರದಾಯಕ ಪಾಹಿ ಗಜಮುಖ ವರಪ್ರದಾಯಕ ಪಾಹಿ ಸಿದ್ಧಿ ವಿನಾಯಕ. ಶೃಂಗಪುರದಲ್ಲಿ ಬಂದು ನೆಲೆಸಿದೆ ಕಲ್ಲು ಕಂಬ ವಿನಾಯಕ. ಶೃಂಗಪುರದಲ್ಲಿ ಬಂದು ನೆಲೆಸಿದೆ ಕಲ್ಲು ಕಂಬ ವಿನಾಯಕ. ಇಂದು ಬೇಡುವೆ ಒಂದು ವರ ಕೊಡು ಕಂದು ಕೊಡುವೆನು ಮೋದಕ. ಇಂದು ಬೇಡುವೆ ಒಂದು ವರ ಕೊಡು ತಂದು ಕೊಡುವೆನು ಮೋದಕ. ಪಾಹಿ ಗಜಮುಖ ವರಪ್ರದಾಯಕ ಪಾಹಿ ಸಿದ್ಧಿ ವಿನಾಯಕ. ಭಕ್ತಿಯಿಂದಲಿ ನಿನ್ನ ಧ್ಯಾನಿಸಿ ಅರ್ತಿಯಿಂದಲಿ ಬೇಡುವೆ. ಭಕ್ತಿಯಿಂದಲಿ ನಿನ್ನ ಧ್ಯಾನಿಸಿ ಅರ್ತಿಯಿಂದಲಿ ಬೇಡುವೆ. ಭಕ್ಷ್ಯಗಳ ತಂದರ್ಪಿಸುತ್ತ ನಾ ಪುಷ್ಪ ಪೂಜೆಯ ಮಾಡುವೆ. ಭಕ್ಷ್ಯಗಳ ತಂದರ್ಪಿಸುತ್ತ ನಾ ಪುಷ್ಪ ಪೂಜೆಯ ಮಾಡುವೆ. ಪಾಹಿ ಗಜಮುಖ ವರಪ್ರದಾಯಕ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸಿದ್ಧಿ ವಿನಾಯಕ.
ಧನ್ಯವಾದಗಳು.
Thank you for watching this video.